ಇವತ್ತಿನ ಜನನಾಯಕ ಕಾರ್ಯಕ್ರಮದ ಅತಿಥಿಯಾಗಿರೋದು ಬಳ್ಳಾರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತ Nara Bharath Reddy ಅವರು.
ಜನಸೇವೆಗೆ ಇನ್ನೊಂದು ಹೆಸರು, ಜನದನಿಗೆ ಮತ್ತೊಂದು ಹೆಸರು, ಜನ ಮೆಚ್ಚಿದ ಜನನಾಯಕರಿವರು.
ರಾಜಕಾರಣಕ್ಕೆ ಯಾಕೆ ಬರಬೇಕು ಅಂತ ಅನಿಸ್ತು?
ನಮ್ಮ ಊರಿಗೆ ನಾವ್ ಏನೋ ಒಂದು ಮಾಡ್ಬೇಕಂತೇಳಿ ಕನ್ಸಿಟ್ಕೊಂಡು ನಾನು ರಾಜಕೀಯಕ್ಕೆ ಬಂದೆ.
ಅಜರಾಮರ ಇವರ ಹೆಸರು, ಈ ಮಣ್ಣಿಗೆ ಮುಡಿಪು ಉಸಿರು, ಕರುನಾಡಿಗೆ ಹೆಮ್ಮೆಯ ತಂದವರು.
ಬಳ್ಳಾರಿ ಜನ ನಿಮ್ಗೆ ಗೆಲ್ಲಿಸಿದ್ದಾರೆ, ಏನ್ ಮಾಡ್ತಾ ಇದೀರಿ ಸರ್ ಬಳ್ಳಾರಿಯಲ್ಲಿ?
ಬಳ್ಳಾರಿ ನಗರ ಅಭಿವೃದ್ಧಿಗೆ ಇಷ್ಟುವರೆಗೆ ನಾವು ಒಂದು 350ರಿಂದ 400 ಕೋಟಿ ರೂಪಾಯಿನ ಖರ್ಚು ಮಾಡಿ ಬಂದಿದ್ದೀವಿ.
Bharath Reddy ಸರ್ ನಿಜವಾದ ಶಾಸಕರು MLA ಅಂತ ಮನಸ್ಫೂರ್ತಿಯಾಗಿ ಹೇಳ್ತೀನಿ.
ಜನರೆಲ್ಲರೂ ಪ್ರತಿಯೊಂದು ಕಡೆ Nara Bharath Reddy ಅಂತ ಹೇಳಿದ್ರೆ ವರ್ಕಿಂಗ್ ಮ್ಯಾನ್ ಅಪ್ ಅಂತ ಹೇಳ್ತಾರೆ.
ಬಡವ ಬಲ್ಲಿದರಿಗೆ ಸ್ವಂತ, ಕರುಣೆಯಲ್ಲಿ ಇವರೇ ಶ್ರೀಮಂತ ಧೀಮಂತ.
ನಮ್ಮ ಕ್ಷೇತ್ರದ ಜನತೆಗೆ ನೀವು ಕೊಟ್ಟಂಥ ಅವಕಾಶ, ನಾವಾಗಿರ್ಬೋದು ನಮ್ಮ ಕುಟುಂಬದವರು ನಮ್ಮ ಪ್ರಾಣ ತ್ಯಾಗ ಮಾಡಿದ್ರು ಅದನ್ನು ಋಣವನ್ನು ನಾವು ತೀರ್ಸೋಕ್ಕಾಗಲ್ಲ.
ಬಳ್ಳಾರಿ ಯಂಗ್ ಲೀಡರ್ MLA Nara Bharath Reddy special ಜನನಾಯಕ ವೀಕ್ಷಿಸಿ ಸಂಜೆ 6:30ಕ್ಕೆ.